ಈಗ ಕೃಷ್ಣ ಬೈರೇಗೌಡರು ಅಕಾಲಿಕ ಮಳೆಯಿಂದ ಈ ಸಾರಿ ಏನು ನಮಗೆ ನಷ್ಟ ಉಂಟಾಗಿದೆ ಅದನ್ನು ಸುದೀರ್ಘವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಎಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಆದರೆ ಈ ಸಾರಿ ಯಾವತ್ತೂ ಮಳೆ ಬರ್ತಾ ಇದ್ದಂತೆ ಈಗ ನನ್ನ ತಾಲೂಕು ಯಾವತ್ತೂ ಮಳೆ ಅತಿ ಹೆಚ್ಚಿಗೆ ಬರ್ತಿರ್ಲಿಲ್ಲ ಆ ರೀತಿ ಕೆಲವು ತಾಲೂಕುಗಳಿಗೆ ಮಳೆ ಬರದೇ ಇರುವಂತಹ ತಾಲೂಕುಗಳಿಗೆ ಅನಿರೀಕ್ಷಿತವಾಗಿ ಮಳೆ ಬಂದು ರೋಡ್ಗಳು ಬಹಳ ಮಟ್ಟಿಗೆ ಕೆಟ್ಟೋಗಿದ್ದಾರೆ ಬಹಳ ಮಟ್ಟಿಗೆ ಅಂದ್ರೆ ನಿಜವಾಗ್ಲೂ ಬಸ್ ಬರ್ತಾ ಇರುತ್ತೆ ಅಲ್ಲಿ ಗುಂಡಿ ಬಿದ್ದು ಗುಂಡಿ ಬಿದ್ದು ಅಲ್ಲೇ ಬಸ್ ನಿಲ್ಲಿಸ್ತಾನೆ ಆ ಜನ ಎಲ್ಲ ನಮಗೆ ಫೋನ್ ಮಾಡ್ತಾ ಇರ್ತಾರೆ ಇಂಥ ಪರಿಸ್ಥಿತಿನೂ ಇದೆ ಆದ್ರಿಂದ ಸರ್ಕಾರ ಕ್ರಮ ತೆಗೆದುಕೊಂಡಿಲ್ಲ ಅಂತಕ್ಕಂಥದ್ದಲ್ಲ ಅವರು ತುರ್ತು ಕಾರ್ಯಗಳನ್ನು ತೆಗೆದುಕೊಂಡಿದ್ದಾರೆ ಇದು ತುರ್ತು ಕಾರ್ಯ ಅಲ್ಲ ಇಡೀ ಎಂಟೈರ್ ಲೆಂತ್ ರೋಡ್ಗಳೇ ಹತ್ತು ಹದಿನೈದು ಕಿಲೋಮೀಟರ್ ಲೋಕೋಪಯೋಗಿ ಇಲಾಖೆಯಲ್ಲೂ ಈಗ ಹೆಚ್ಚಿನ ಅನುದಾನ ಕೊಡಬೇಕು ಅದನ್ನ ಗುಂಡಿಗಳನ್ನ ಮುಚ್ಚಕ್ಕಂಥದ್ರ ಜೊತೆಗೆ ಸ್ವಲ್ಪ ಒಂದು ಲೇಯರ್ ಆಸ್ಪಾಟ್ ಅನ್ನ ಮಾಡತಕ್ಕಂಥ ಕೆಲಸ ಪಿಡಬ್ ಡಿ ಬಸ್ ಹೋಗುವಂತ ರಸ್ತೆಗಳಿಗೆ ಆಗ್ಬೇಕಾಗಿದೆ ಅತಿ ತುರ್ತಾಗಿ ಅತಿ ತುರ್ತಾಗಿ ಆಗದ ಹೋದ್ರೆ ಎಮ್ ಎಲ್ ಎಗಳನ್ನ ಬಹಳ ಕೆಟ್ಟದಾಗಿ ನೋಡ್ತಕ್ಕಂತ ಪರಿಸ್ಥಿತಿ ಬಂದಿದೆ ಅದಕ್ಕೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡತಕ್ಕಂಥದ್ದೇನು ಅಂದ್ರೆ ಇವತ್ತು ಸಂಕಷ್ಟದಲ್ಲಿರ್ತಕ್ಕಂಥ ನಮ್ಮ ಪ್ರದೇಶನ ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನು ಕೊಟ್ಟು ವಿಶೇಷವಾಗಿ ಈ ಏನು ಗುಂಡಿ ಬಿದ್ದಿದ್ದಾವೆ ರೋಡ್ ರಸ್ತೆಗಳು ಆಮೇಲೆ ಮಳೆಗಳು ಮನೆ ಮನೆ ಮನೆಗಳೇನಾಗಿದೆ ಹಾಳಾಗಿದ್ದಾರೆ ಮನೆಗಳು ಯಾವ ರೀತಿ ಹಾಳಾಗಿದ್ದಾವೆ ಅಂದರೆ ಅದನ್ನು ಯಾವುದೇ ಕಾರಣದಿಂದ ಮತ್ತೆ ರಿಪೇರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಆ ರೀತಿ ಮನೆಗಳು ದುಸ್ಥಿತಿಯನ್ನು ತಲುಪಿದಾವೆ ಅವರು ಎಲ್ಲೋ ಹೋಗಿ ಗುಡಿಸಲೋ ಮತ್ತೊಂದು ಮನೆಯಲ್ಲೋ ಬಾಡಿಗೆನಲ್ಲೋ ಸೇರ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ ಅವ್ರಿಗೆ ಏನಾದರೂ ಮಾಡಿ ಮನೆಗಳನ್ನು ಹೆಚ್ಚಿನ ಮಟ್ಟದಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಮನೆಗಳನ್ನು ಮುಂಜೂರು ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಒಂದು ಬೇಡಿಕೆ ಆಮೇಲೆ ಅಂಗನವಾಡಿಗಳನ್ನು ಕಟ್ಟಿದ್ದಾರೆ ಅಂಗನವಾಡಿಗಳು ಕಟ್ಟಿದ್ದಾರೆ ಅಂಗನವಾಡಿಗಳು ಎಲ್ಲ ಸೋರಿ ಮ ಮಕ್ಕಳು ಕೂತ್ಕೊಂಡು ವಿದ್ಯಾಭ್ಯಾಸ ಅಲ್ಲಿ ನಿಜವಾಗ್ಲೂ ಅವರು ಓದಲಿಕ್ಕೆ ಆಗ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಇವೆಲ್ಲ ಸಮಸ್ಯೆಗಳಿಂದ ಈ ಅಕಾಲಿಕ ಮರಡ ಮಳೆಯಿಂದ ಬಂದಿರತಕ್ಕಂಥದ್ದು ಇದಕ್ಕೆ ಕೇಂದ್ರ ಸರ್ಕಾರ ನೀವು ಯಾವ ರೀತಿ ಕಳಿಸಿದ್ರೋ ಕೇಂದ್ರ ಸರ್ಕಾರ ಹಿಂದೆ ನೀವು ಕೋರ್ಟ್ನಲ್ಲಿ ಹಾಕಿ ಹಣ ತಗೊಂಡಿರ್ತಕ್ಕಂಥದ್ದು ನನಗೆ ಗೊತ್ತಿದೆ ಫ್ಲೆಡ್ ನಲ್ಲಿ ಈಗ ಫ್ಲೆಡ್ನಲ್ಲಿ ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಬೇಕು ಮಧ್ಯ ಪ್ರವೇಶ ಮಾಡಿ ಹೆಚ್ಚಿನ ಮಟ್ಟದಲ್ಲಿ ಹಣ ಸಹಾಯವನ್ನು ಮಾಡತಕ್ಕಂಥದ್ದು ಕೇಂದ್ರ ಸರ್ಕಾರದ ಕರ್ತವ್ಯ ಕಾನೂನು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಆದ್ರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೊನೆ ಪಕ್ಷ ನಮ್ಮ ಎಲ್ಲ ಎಮ್ ಎಲ್ ಎಗಳಿಗೆ ಎಲ್ ಎಗಳ ಕಾನ್ಸ್ಟಿಟ್ಯೂನ್ಸಿಗಳಿಗೆ ಹೆಚ್ಚಿನ ರೀತಿ ಈ ಒಂದು ಅನುದಾನವನ್ನ ಕೊಟ್ಟು ಅನುದಾನವನ್ನು ಕೊಟ್ಟು ಈ ಗುಂಡಿಗಳನ್ನು ಮುಚ್ಚಿಸ್ತಕ್ಕಂಥ ಮತ್ತು ಆಸ್ಪಾಟ್ ಮಾಡ್ತಕ್ಕಂಥ ಏನು ಕೆಲವು ಚಿಕ್ಕ ಚಿಕ್ಕ ಸೇತುವೆಗಳು ಹೋಗಿದವೆ ಕೃಷ್ಣ ಬೈರೇಗೌಡರು ಹೇಳಿದಂಗೆ ಬಹಳ ಹಾನಿಯಾಗಿದೆ ಈ ಎಲ್ಲವನ್ನ ದುರಸ್ತಿ ಮಾಡಲಿಕ್ಕೆ ದಯಮಾಡಿ ಮುಖ್ಯಮಂತ್ರಿಗಳು ಸಹಕಾರವನ್ನು ಕೊಡ್ತಾರೆ ಹಣವನ್ನು ಬಿಡುಗಡೆ ಮಾಡಿ ತಕ್ಷಣ ನಾವು ಬೆಳಗಾವಿನ ಅಧಿವೇಶನದಿಂದ ಸ್ವಲ್ಪ ಹಣ ತಂದಿದ್ದೀವಪ್ಪ ನಾವು ತಂದು ಹಣದಿಂದ ಇವತ್ತು ದುರಸ್ತಿಯನ್ನು ಮಾಡ್ತೀವಿ ಅಂತ ಆತ್ಮಸ್ಥೈರ್ಯ ನಮಗೂ ಬರಲಿಕ್ಕೆ ಈ ಒಂದು ಕಾರಣ ಆಗುತ್ತೆ ಅದಕ್ಕೋಸ್ಕರ ಮುಖ್ಯಮಂತ್ರಿಗಳು ಈ ಸದನದಲ್ಲಿ ಉತ್ತರವನ್ನು ನೀಡಿ ನಮ್ಮೆಲ್ಲರಿಗೂ ಆತ್ಮಸ್ಥೈರ್ಯವನ್ನ ತುಂಬಿ ನಮ್ಮೆಲ್ಲ ಕ್ಷೇತ್ರಗಳಿಗೆ ಆ ಹಣವನ್ನ ಬಿಡುಗಡೆ ಮಾಡತಕ್ಕಂಥ ಕೆಲಸವನ್ನ ಮಾಡಬೇಕು ಕೃಷ್ಣ ಬೈರೇಗೌಡರು ಈಗಾಗಲೇ ನಾನೂರ ಎಂಬತ್ತು ಕೋಟಿಗಿಂತಲೂ ಅಧಿಕವಾದಂತ ವೆಚ್ಚವನ್ನ ನಾವು ಮಾಡಿದೀವಿ ಅಂತ ಹೇಳಿದ್ದಾರೆ ಅವರು ಸಮರ್ಥವಾಗಿ ಈ ಮಳೆ ಹಾನಿ ಇದನ್ನ ಎದುರಿಸಿದ್ದಾರೆ ಆದಷ್ಟು ಮಾಡಿದ್ದಾರೆ ಆದ್ರೂ ಇನ್ನೂ ಸಾಲದ ಹಣ ಆ ಹಣವನ್ನ ಕೊಡಿಸಿಕೊಡ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಸದನದಲ್ಲಿ ನಮ್ಗೆ ಭರವಸೆಯನ್ನ ಕೊಡಬೇಕು ಭರವಸೆ ಜೊತೆಯಲ್ಲಿ ಆ ಕೆಲಸ ಆಗ್ಲಿಕ್ಕೆ ಸಹಕಾರಿ ಆಗ್ಬೇಕು ಅಂತಕ್ಕಂಥದ್ದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಂಡು ಅಧ್ಯಕ್ಷ ಈಗ ಈಗ ನಮ್ಗೆ ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತಾ ಇಲ್ವ ಗೊತ್ತಿಲ್ಲ ಯಾಕಂತ ಹೇಳಿದ್ರೆ ಸಂಬಂಧಪಟ್ಟ ಈಗ ನಾವು ಡಿಸೈಡ್ ನಮ್ಮ ಒಂದು ಸ್ಟೇಟ್ಮೆಂಟ್ ಸರ್ಕಾರ ಒಂದು ಸ್ಟೇಟ್ಮೆಂಟ್ ಮಾಡಿದೆ ಈಗ

ಸರ್ಕಾರದ ಸ್ಟೇಟ್ಮೆಂಟ್ ಬಂದಿದೆ ಅದರ ಬಗ್ಗೆ ಚರ್ಚೆ ಆಗಬೇಕು ಈ ವಿಚಾರನ ವಿರೋಧ ಪಕ್ಷ ಪ್ರಸ್ತಾಪ ಮಾಡಬೇಕಾಗಿತ್ತು ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ಎಲ್ಲ ವ್ಯವಸ್ಥೆ